ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಪದವಿ ಪೂರ್ವ ವಿಭಾಗದ ಪ್ರಥಮ ಪಿಯುಸಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾದ ಫ್ರೆಷರ್ಸ್ ಡೇ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಅತಿಥಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮೇಲುಸ್ತುವಾರಿ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಜೀವನದಲ್ಲಿ ಶಿಸ್ತು ಅನುಸರಣೆ ಅಳವಡಿಸಿಕೊಂಡು ಶಿಕ್ಷಕರಿಗೆ, ಹಿರಿಯರಿಗೆ, ಪೋಷಕರಿಗೆ ಗೌರವ ನೀಡಿ ನಿರಂತರ ಪರಿಶ್ರಮ ಪಡಬೇಕು. ಜೀವನದಲ್ಲಿ ಯಶಸ್ಸು ಕಾಣಲು ಅದರ ಹಿಂದಿನ ಪರಿಶ್ರಮ ಬಹಳ ಮುಖ್ಯವಾಗಿದೆ ಎಂದರು.
ಕಾಲೇಜಿಗೆ ಕಳಿಸ್ತಾರೆ. ತಾವು ಯಾವ ರೀತಿ ಸಮವಸ್ತ್ರ ಹಾಕೊಂಡು ಬರ್ತೀರಿ, ಅಲ್ಲಿಂದ ಪ್ರಾರಂಭ ಆಗುತ್ತೆ ತಮ್ಮ ಶಿಸ್ತು. ಯಾಕಂದ್ರೆ ವಿದ್ಯೆ, ನೀವು ತಾವುಗಳು ವಿದ್ಯಾರ್ಥಿಗಳು ಯಶಸ್ವಿ ಆಗಬೇಕಾದ್ರೆ ಸುಮ್ಮನೆ ಕಾಲೇಜಿಗೆ ಬರ್ತೇವೆ, ಅದೇ ರೀತಿ ಸಂಜೆ ಹೋಗ್ತೇವೆ, ಖಂಡಿತವಾಗಲೂ ತಾವು ಯಶಸ್ವಿ ಆಗೋದು ಸಾಧ್ಯ ಇಲ್ಲ. ಕಾರಣ ಯಾಕೆಂದ್ರೆ ಹಲವರು ಹಲವು ರೀತಿಯಲ್ಲಿ ಯಶಸ್ವಿಯಾಗಿದ್ದಾರೆ ಕ್ರೀಡಾಪಟುಗಳು. ಈಗ ಕಳೆದ ವರ್ಷ ಕೂಡ ನಮ್ಮ ಸಂಸ್ಥೆಯಿಂದ, ಇದೇ ಸಂಸ್ಥೆಯಿಂದ ರಾಜ್ಯ ಮಟ್ಟಕ್ಕೆ ಕಾಲ್ಚೆಂಡು ಪಂದ್ಯಾವಳಿ ಇಬ್ಬರು ನಮ್ಮ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಸಾಧನೆ ಬರೀ ವಿದ್ಯೆಯಲ್ಲಿ ಮಾತ್ರ ಅಲ್ಲ, ಕ್ರೀಡೆ ಕ್ರೀಡೆಯಲ್ಲೂ ಸಹ ಉನ್ನತ ಮಟ್ಟಕ್ಕೆ ಸಾಧನೆ ಮಾಡಿ ಉನ್ನತ ಮಟ್ಟಕ್ಕೆ ತಲುಪಿದವರಿದ್ದಾರೆ, ನಮಗೆ ಗೊತ್ತಿರಬಹುದು. ಆ ರೀತಿಯಲ್ಲಿ ತಾವು ಯಾವುದೇ
ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರಾದ ಎಎಂ ವಿಶಾಲರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯಕ್ಕೆ ಮೈಗೂಡಿಸಿಕೊಳ್ಳಬೇಕಾದ ಸಲಹೆಗಳನ್ನು ನೀಡಿ ಶುಭ ಹಾರೈಸಿದರು.
ಆಗಿರುವ ಬಟ್ಟೆ ತಕ್ಷಣ ಅನ್ಕೊಳ್ಬಾರ್ದು ಜಾಸ್ತಿ ದುಡ್ಡಿನ ಬಟ್ಟೆ ಅಂತ. ಸ್ವಚ್ಛ.
ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಸಚಿನ್, ವಿಜಿತಾ, ಗಗನ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿ ತುಂಬಾ ಅಮೂಲ್ಯವಾದಂತಹ ಒಂದು ವಸ್ತು ಯಾವುದು ಅಂತ ಹೇಳಿದ್ರೆ ಅದು ಶಿಕ್ಷಣ, ವಿದ್ಯೆ ಮಾತ್ರ.
ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೀರಿ, ಬಹಳ ಖುಷಿ ವಿಚಾರ. ಆ, ಈಗಾಗಲೇ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸಿ ಪಿಯು ವಿದ್ಯಾಭ್ಯಾಸಕ್ಕೆ ಕಾಲಿಟ್ಟ ನಮ್ಮ ಎಲ್ಲ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ. All the best, thank you.
ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ನಡೆದು ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಅತಿಥಿಗಳು ಬಹುಮಾನ ವಿತರಿಸಿದರು. ಬಳಿಕ ನಡೆದ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರನ್ನೂ ರಂಜಿಸಿತು. ಈ ಸಂದರ್ಭ ಶಾಲೆಯ ಸಮಿತಿಯ ಸದಸ್ಯರಾದ ಅಬ್ದುಲ್ ಖಾದರ್, ಸಿಎಂ ಉಸ್ಮಾನ್, ಮೊಯ್ದಾ, ಸಂಸ್ಥೆಯ ಉಪನ್ಯಾಸಕರಾದ ಕೃತಿಕಾ, ಶೈಜಿ, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ತಾಲೂಕ್, ಡಿಸ್ಟ್ರಿಕ್ಟ್, ಕಂಟ್ರಿ, ವರ್ಲ್ಡ್, ಇದು ಎಲ್ಲದಕ್ಕೂ ಬೇಕಿದು. ನಾವು ಡೈಲಿ ಪೇಪರ್ನಲ್ಲಿ ಓದ್ತೀವಿ, ಏನೇನು ಕೆಟ್ಟದ್ದು ಆಗ್ತಾ ಇರುತ್ತೆ ಅಂತ ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ. ಪಾಠದ ಬಗ್ಗೆ ನಾವು ಡೈಲಿ ನಿಮಗೆ ಹೇಳೇ ಹೇಳ್ತೀವಿ.